Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಂ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ಸಬ್ಸ್ಕ್ರೈಬರ್ಗೆ ಎಲ್ರಿಗೂ thank you so much. ನನ್ನ ವಿಡಿಯೋಸ್ ಫಾಲೋ ಮಾಡ್ತಾ ಇರೋರಿಗೆ, ನೋಡ್ತಾ ಇರೋರಿಗೆ ಎಲ್ರಿಗೂ thank you thank you thank you so much. ಹಾಗೆಯೇ ಇವತ್ತು ನಾನು ಏನಪ್ಪ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ ಅಂತೇಳಿ ಅಂದ್ಕೊಂಡ್ರೆ, ಇವತ್ತು ನಾನು ತುಂಬ ಖುಷಿಯಾಗಿದ್ದೇನೆ, ತುಂಬ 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 ಖುಷಿಯಾಗಿದ್ದೇನೆ. ಜೀವನದಲ್ಲಿ ನಾನು ಇಷ್ಟು ನಿಜವಾಗ್ಲೂ ಖುಷಿ ಆಗಿದ್ದೇನೋ ಇಲ್ವೋ ಗೊತ್ತಿಲ್ಲ. ಏನು ಏನಕ್ಕೆ ಅಂತೇಳಿ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ನೋಡಿ, ನನ್ನನ್ನು ಹುಡ್ಕೊಂಡು ಯಾರು ಬಂದಿದ್ದಾರೆ ಅಂತೇಳಿ ಯೂಟ್ಯೂಬಲ್ಲಿ ನನ್ನನ್ನು ಹುಡ್ಕೊಂಡು ಬರ್ತಾರೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ, ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟು ದೂರದಿಂದ ಇಲ್ಲಿಯ ತನಕ ನನ್ನನ್ನು ಮಾತಾಡ್ಸೋಕ್ಕೆ ಅಂತೇಳಿ ಬಂದಿದ್ದಾರೆ ಅಂದರೆ ಯಾರು ಏನು ಅಂತೇಳಿ ನೋಡ್ತಾ ಇರಿ. ಬರ್ತಾ ಇದ್ದಾರೆ, ಬಂದಿಲ್ಲ, ಬರ್ತಾ ಇದ್ದಾರೆ. ಒಂದು ಯಾರು ಅಂತೇಳಿ ಹೇಳ್ತೀನಿ, ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗತ್ತೆ. ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ನೋಡ ಬನ್ನಿ. ನಿಜವಾಗ್ಲೂ ನನಗೆ ಖುಷಿ ವಿಷಯ ಅಂದರೆ, ಯಾರೂ ಇಲ್ಲ ಅಂತ ಹೇಳಿದವರಿಗೆ ದೇವರು ಇದ್ದಾನೆ ಅಂತ ಹೇಳೋದು. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಂಬಿಕೆ ಅಷ್ಟೊಂದಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ನಮ್ಮ ಒಳ್ಳೆತನ ಎಲ್ಲಿ ಬೇಕಾದ್ರೂ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳೋದು. ನಾನು ತುಂಬ ಕಲಿತೆ, ತುಂಬ ಕಲಿತೆ ಜೀವನದಲ್ಲಿ. ತುಂಬಾ ನನಗೆ ಹೇಳೋಕ್ಕಾಗಲ್ಲ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಅಲ್ಲಿಂದ ಇಲ್ಲಿರ ತನಕ ನನ್ನ ಹುಡ್ಕೊಂಡು ಬಂದಿದ್ದಾಳೆ ಅಂದರೆ ನಾನು ನಿಜವಾಗ್ಲೂ ಪುಣ್ಯವಂತೆ ಅಂತ ಅನ್ಕೋತೀನಿ. ಅಮ್ಮ ಅಮ್ಮ ಅಂತೇಳಿ ದೂರದಲ್ಲೇ ಹೇಳ್ತಾ ಇದ್ಲು, ಆದರೆ ನನ್ನ ಹತ್ರನೇ ಬಂದು ನನ್ನ ಎದುರುಗಡೆ ನಿಲ್ತಾನೆ ಅಂತೇಳಿ ನನ್ನ ಕಣ್ಣು ಮನಸ್ಸಲ್ಲೂ ಅನಿಸಿಲ್ಲ. ಅಂದರೆ ಎಷ್ಟೋ ಜನ ಮಾತಾಡಿಸ್ತಾರೆ, ಬಟ್ ಕೆಲವೊಬ್ರದ್ದು ಪ್ರೀತಿ ನಿಜ ಆಗಿರುತ್ತೆ, ಕೆಲವೊಬ್ರದ್ದು ನಾಟಕ ಪ್ರೀತಿ ಆಗಿರುತ್ತೆ. ಅದು ಯಾರು ಬಂದಿದ್ದಾರೆ ನೋಡಿ, ನನ್ನನ್ನು ಹುಡ್ಕೊಂಡು ಹುಡ್ಕೊಂಡು ನಮ್ಮ ಮನೆ ಬಾಗಿಲು ತನಕ ಬರ್ತಾ ಇದ್ದಾರೆ. ತುಂಬ ಖುಷಿಯಾಗಿದ್ದೇನೆ, ತುಂಬ ಖುಷಿಯಾಗಿದ್ದೇನೆ. ನೋಡ, ಕಾಯ್ತಾ ಇರುವ, ಬರ್ತಾರೆ ಅವರು, ಕಾಯ್ತಾ ಇರುವ, ವೇಟಿಂಗ್. ನಾನಂತೂ ಫುಲ್ ಫುಲ್ ವೇಟಿಂಗ್ ಮಾಡ್ತಾ ಇದ್ದೀನಿ, ನೋಡಬೇಕು ಅವರನ್ನು ನೋಡಬೇಕು ಅಂತ. ಓಕೆನಾ? ನಿಮಗೂ ನಾನು ತೋರಿಸ್ತೇನೆ ಬರುವಾಗ. Wait wait. ನಮ್ಮ ಅಮ್ಮ ಅಂತೂ ಫುಲ್ಲು ಕೆಲಸ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಂತೇಳಿ. ನನ್ನ ಮಗಳು ಬರ್ತಾ ಇದ್ದಾರೆ ಅಂತೇಳಿ ನಮ್ಮ ಅಮ್ಮ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಏನು ರೆಡಿ ಮಾಡ್ತಾ ಇದ್ದಾರೆ. ಏನಮ್ಮದು ಇದು? ರೈಸಿಗೆ ಸೋನಾ ಮಸೂರಿ ಅವ್ರಿಗೆ ಅಕ್ಕಿ ವೈಟ್ ರೈಸ್ ಅಲ್ವ, ಅದಕ್ಕೋಸ್ಕರ ವೈಟ್ ರೈಸ್ ಇದ್ದು ರೈಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ತೊಗರಿಬೇಳೆ ಮತ್ತು ಸಾಂಬಾರು, ಹಾಗೆಯೇ ಮೀನು ಫ್ರೈ ಮಾಡ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ. ನೋಡು ಅವ್ರು ಎಷ್ಟೊತ್ತು ಗಂಟೆಗೆ ಬರ್ತಾರೆ ಅಂತೇಳಿ ಗೊತ್ತಾಗುತ್ತಲ್ವ, ಕಾಯ್ತಾ ಇರುವ. ನಮ್ಮ ಅಮ್ಮ ಅಂತೂ ಫುಲ್ ಬ್ಯುಸಿ, ಫುಲ್ ಬ್ಯುಸಿ, ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬರ್ಬೋದು.
ನಾನು ವೇಟಿಂಗಲ್ಲೇ ಇದ್ದೇನೆ. ಹುಡುಗಿ ಹ್ಞೂ ಬಂದ್ಲು ಬಂದ್ಲು ಇಂಚು ಬರ್ಪುಣ. Hi hi hi
Hi hi hi.
ಎಲ್ಲ ಜಾರತ್ತೆ.
ಹಾಂ
ಯಪ್ಪು ಯಪ್ಪು ಯಪ್ಪು, ಇವಳು ಏನು ಏನು ಇದೇನು ತಗೊಂಡು ಬಂದಿದ್ದು?
ತಗೊಳ್ಳಿ. ಹಾಂ,
ಲಕ್ ಲಕ್ ಲಕ್
ಯಾಕೆ?
ನಿಲ್, ನಾನು ತೆಗಿತೇನೆ ಬಿಡು. ಯಾರು ನೋಡಿಲ್ಲ ಪಲ್ಲು?
ಎಲ್ಲ ನೋಡಿದ್ದಾರೆ ನೋಡಿದ್ದಾರೆ.
ಹಾಂ, ಹಾಯ್ ಹೇಳು ಎಲ್ರಿಗೂ.
ಬಾಕ್ಸ್ ಅಲ್ಪದ ಐತೆ ನಾನು ಮುಜಂಟಿ ಖಾಲಿ ಆಗ್ತದ.
ನೋಡಿ, ನಮ್ಮನ್ನು ಹುಡ್ಕೊಂಡು ಬಂದಿರಿ ಇಲ್ಲಿಯರ ತನಕ.
ಹೋಗ್ತೇನೆ ನಾವು
ನಿಜವಾಗ್ಲೂ ನನಗೆ ಶಾಕ್ ಶಾಕ್ ಶಾಕ್. ನಾನು ಪುಣ್ಯ ಮಾಡಿದೆನೋ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಹೆಂಗೆ ಅನಿಸ್ತು ನಮ್ಮದು ಊರಿಗೆ ಬರುವಾಗ? ಇವಾಗ ಬಂದಿದ್ದಷ್ಟೇ, ಅವಳು ಬಂದು ಕೂತಿದ್ದಷ್ಟೇ. ಹೆಂಗೆ ಅನಿಸ್ತು ಬರುವಾಗ?
ಚೆನ್ನಾಗಿದೆ.
ಜರ್ನಿ ಮಾತಾಡು, ಚೆನ್ನಾಗಿದೆ ಅಂತ ಮಾತಾಡು. ಚೆನ್ನಾಗಿದೆ ಅಂತ
ಮಾತಾಡಲ್ಲ.
ಮಾತಾಡಲ್ಲ ಅಂತ ನೋಡಿ. ಹಾಂ, ಯಾರೆಲ್ಲ ನೋಡಿದ್ರಾ ಇವರನ್ನ?
ಭಯ ಆಯ್ತಾ ಈಚೆ ಈಚೆ ಬರುವಾಗ?
ಆ ಇದು ಈ ಕಡೆ ಎಲ್ಲ ಫಸ್ಟ್ ಅಲ್ವಾ, ಈ ಕಡೆ ನಂಗೆ ಭಯನೇ. ನಾ ಶನಿವಾರ ಸಂತೆ ಇದೆಲ್ಲ ಅಲ್ಲೇ ಲಾಸ್ಟ್, ಈ ಕಡೆ ಎಲ್ಲ ಬಂದೇ ಇಲ್ಲ.
ಭಯ ಆಯ್ತಾ?
ಅದು ಧರ್ಮಸ್ಥಳ ಲಾಸ್ಟು. ಅದು ಈ ಕಡೆ ಈ ರೋಡು ಎಲ್ಲ ಇದೆ ಫಸ್ಟು.
ಭಯ ಏನಿಲ್ಲ, ಅದು ಅವರವರ ಊರು ಅವರವರಿಗೆ ಸೆಟ್ ಆ ಥರ.
ಮೈಸೂರಿನಿಂದ ಇಲ್ಲಿಯರ ತನಕ ಬಂದಿದ್ದಾರೆ ನಿಜವಾಗ್ಲೂ.
ಅವರವರ ಊರು ಅವರವರಿಗೆ ಸೆಟ್. ಹಾ ಹಾ, ಭಯ ಏನಿಲ್ಲ.
ಅವ್ರವ್ರಿಗೆ ಈಗ ನಿಮ್ಗೆ ಇದು ಇಲ್ಲೇ ಅಭ್ಯಾಸ ಆಗಿದೆಯಲ್ವಾ, ನಿಮಗೆ ಸರಿ ಅನ್ಸುತ್ತೆ, ನಮಗೆ ಅಲ್ಲೇ ಸರಿ ಅನ್ಸುತ್ತೆ.
ಹಾ, ನಮ್ಗೆ ಅಲ್ಲಿ ಬಂದ್ರೆ ಭಯ.
ಹ್ಮ್ ಇದು ಇದು ಸ್ಯಾರಿ ನನ್ನ ಕಲರು, ನನ್ಗೆ ಇಷ್ಟ ಆಗಿರೋದು ತಗೊಂಬಂದಿದ್ದೀನಿ.
ನೋಡಿ, ಹಾಡು ತಗೊಂಡು ಬಂದಿದ್ದಾಳೆ. ಸೇಮ್ ಕಲರ್ ಇದ್ದು ಅಲ್ಲ ಅಲ್ಲ ನೋಡಿ, ನನಗೆ ಹಾರ್ಟ್ ತಗೊಂಡು ಬಂದಿದ್ದು.
ಯಾವುದು
ಯಪ್ಪ
ಅಯ್ಯೋ, ನನ್ನ ಮೊಮ್ಮಕ್ಕಳಿದ್ರೆ ಒಳ್ಳೇದಿತ್ತು ಇದನ್ನೆಲ್ಲ ತಿನ್ಲಿಕ್ಕೆ.
ಯಪ್ಪ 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 ಯಪ್ಪ.
ಇವರು ತಿಂತಾರಲ್ಲ, ಇವರು ತಿಂಡಿ ಕೋತಿ ಅಲ್ವಾ,
ಆ?
ನೋಡಿ, ಸಾರಿ ತಗೊಂಡು ಬಂದಿದ್ದಾಳೆ.
ಇದೆಲ್ಲ ತರಲೇಬೇಕಂತಿದೆಯಾ?
ಹಂಗೇನಿಲ್ಲಪ್ಪ, ಇವರಮ್ಮ ಅಲ್ವಾ, ಅದಕ್ಕೆ.
ಹೌದು, ಎಲ್ಲ ತಗೊಂಡು ಬಂದಿದ್ದಾಳೆ ನೋಡಿ ನಿಜವಾಗ್ಲೂ.
ಓ ಹೋಗಲಿ ನಮ್ಮ ಉಂಟಣ ಬಡ.
ಹಾ ನೋಡಿ, ಹಾ ಹಾ ಪೊಯ್ ಪೊಯ್ ಭಾರ ಇದೆ, ಯಾಕೆ ಕೊರಿಯರ್ ನೋಡಿ, ಭಾರ ಇದೆ ಅದು ಸಾರಿ.
ಭಾರ ಇದೆಯಾ?
ಹ್ಞೂ ಸ್ಮೂತ್ ಇದೆ, ಸ್ಮೂತ್ ಇದೆ.
ಸ್ಮೂತ್ ಇದೆ.
ಭಾರ ಅಂದರೆ ರೇಟನ್ನು ಕೊಟ್ಟಿರಬೇಕು ಅಂತ ಅನಿಸುತ್ತೆ.
ಹ್ಮ್
ಅಲ್ಲ, ಇದು ಬಟ್ಟೆ ಚೆನ್ನಾಗಿದೆ ಅದರದ್ದು.
ಹಾಂ,
ಅಲ್ಲ, ಇದು ಎಂತಕ್ಕೆ ತರಕ್ಕೆ ಹೋಗಿದ್ದು ನಾನು ಅದೇ ಹೇಳೋದು.
ಹ್ಮ್.
ತಿಂಡಿ ತೋರಿಸ್ತೇನೆ. ಇದೊಂದು ಹಾರ್ಟ್ ನೋಡಿ, ಹಾರ್ಟ್, ನಮ್ಮ ಹಾರ್ಟ್. ಇನ್ನೊಂದು ಸೋಪು ಓಡಪ್ಪ, ನಮ್ಮ soap, Mysuru soap,
Mysore sandal
Mysuru ನೋಡಿ.
sandal ಹ್ಞೂ, ನಾನು ರಜೆ ಇವತ್ತು, ನಾಳೆ ಬರ್ತೀನಿ. ಇದು ಅವಳದು ವಿಶಾಲಾಕ್ಷಿ ಅಲ್ವಾ?
ನೋಡಿ, ಅವಳು ಸೋಪು ತಗೊಂಡು ಬಂದಿದೆ. ಇದು ಸೋಪ್ ಅಂತ
ಹಾಂ, ಅದೇ ಇವಾಗ ಬ್ಯಾಂಕ್ ಟೈಮ್ ಅನ್ಸುತ್ತೆ ಸಂಜೆನೇ. ಬ್ಯಾಂಕ್ ಟೈಮ್ ಇರುತ್ತೆ, ನಾಲ್ಕು ಗಂಟೆ ಬರ್ತೀನಿ.
ನೋಡಿ, ಇದು ತಗೊಂಡು ಬಂದಿದ್ದಾಳೆ ನೋಡಿ.
ಹ್ಞೂ, ಸರಿ. ಎಷ್ಟು ಇಪ್ಪತ್ತಾ? ಹ್ಞೂ, ಹೇಳಿರ್ತೀನಿ.
ಇದು ಲಡ್ಡು ತಿಂಡಿ ಪೊತ್ತಿಗೆ ತಿಂಡಿ ಪೊತ್ತಿಗೆ ತಗೊಂಡು ಬಂದಿದ್ದು ನೋಡಿ. ಏನೆಲ್ಲ ತಗೊಂಡು ಬಂದಿದ್ದಾಳೆ ನೋಡಿ. ಇದು ಚಾಕ್ಲೇಟ್ಸ್, ಬಿಸ್ಕಿಟ್ ಎಲ್ಲ ತಗೊಂಡು ಬಂದರೆ ಇದೇ ಇದು.
ಇದು ಪ್ಯಾಕೆಟ್.
ಏ ದೇವ್ರೇ ಅಪ್ಪೋ ಅಮ್ಮ ಮಲ್ ನೋಡಿ, ನಿಜವಾಗ್ಲೂ ನಾನು ಏನು ಹೇಳಬೇಕು, ಹ್ಞೂ ಏನು ಹೇಳ್ಬೇಕು ಇದಕ್ಕೆ, ನನಗೆ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ನೋಡಿ ಇಷ್ಟು ಚಾಕ್ಲೇಟ್ ಗೊತ್ತಿಲ್ಲ ನೋಡಿ ಎಷ್ಟು ತಗೊಂಡು ಬಂದಿದ್ದಾರೆ ಅಂದರೆ ಚಾಕ್ಲೇಟ್, ತಿಂಡಿ ಇದೆಲ್ಲ ತಗೊಂಡು ಬಂದಿದ್ದಾಳೆ. ಸಾರಿ ಅಷ್ಟು ದಿನದ ದೂರದಿಂದ ಬರುವುದೇ ಹೆಚ್ಚು, ಅದರಿಂದ ಇದನ್ನೆಲ್ಲ ತಗೊಂಡು ಬಂದಿದ್ದಾಳೆ ಅಂದರೆ ನನಗೆ ಹೇಳೋಕ್ಕೆ ನಿಜವಾಗ್ಲೂ ಮಾತೇ ಇಲ್ಲ. ಹ್ಞೂ ಏನೆಲ್ಲ ತಗೊಂಡು ಬಂದಿದ್ದಾಳೆ ನೋಡಿದ್ರೆ ನೋಡಿ, ಫ್ರೂಟ್ಸ್ ಒಂದಷ್ಟು ಫ್ರೂಟ್ಸ್ ತಗೊಂಡು ಬಂದಿದ್ದಾಳೆ. ಹಾಗೆಯೇ ಡ್ರೆಸ್, ಹಾಗೆಯೇ ತಿಂಡಿ, ಒಂದಷ್ಟು ತಿಂಡಿ ಪೊತ್ತಿ ನೋಡಿ ಎಲ್ಲ ತಿಂಡಿ ತಗೊಂಡು ಬಂದಿದ್ದಾಳೆ. ನಿಜ ನನಗೇನೆ ಇದಾಗತ್ತೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬನ್ನಿ ಇವಾಗ ಸ್ವಲ್ಪ ಅವಳ ಹತ್ರ ಮಾತಾಡುವ, ಓಕೆನಾ? ನೋಡಿ, ಇದು ಲಡ್ಡು ನನಗೆ ನಿಜವಾಗ್ಲೂ ಫೇವ್ರೆಟ್, ನಿಜವಾಗ್ಲೂ ಫೇವ್ರೆಟ್. ಅವಳು ತಗೊಂಡು ಬಂದಿದ್ದಾಳೆ. ಏನೇನೋ ಫೇವ್ರೆಟ್ ಎಲ್ಲ ತಗೊಂಡು ಬಂದಿದ್ದಾಳೆ. ಅದು ಹೆಂಗೆ ಗೊತ್ತು ಏನಂತ ಗೊತ್ತಿಲ್ಲ, ಬಟ್ ಬನ್ನಿ ಅವಳಿಗೂ ತಿನ್ನಿಸುವ. ಆಮೇಲೆ ಫ್ರೆಶ್ ಅಪ್ ಆಗಿ ನನಗೆ ಸ್ವಲ್ಪ ಶಿರ್ತಾಡಿಗೆ ಹೋಗಲಿಕ್ಕಿತ್ತು. ಮೀನು ತರುವ ಅಂತ ಹೋದೆ. ಮೀನು ಬೇಡ ಅಂದ್ಲು, ಮೀನು ತಿನ್ನಲ್ಲ ಬೇಡ ಮೀನು ಅಂದ್ಲು. ಅದಕ್ಕೆ ಆಮೇಲೆ ಡ್ರೆಸ್ ಅಂಗಡಿಗೆ ಹೋಗುವ, ನಿಮಗೆ ಡ್ರೆಸ್ಸು ತೆಗೆಸ್ಕೊಡ್ತೀನಿ ಅಂತೇಳಿ ಡ್ರೆಸ್ ಅಂಗಡಿಗೆ ಹೋಗುವ ಅಂದ್ಲು. ನಾನು ಬೇಡ ಅಂದೆ, ಆದ್ರೂ ಡ್ರೆಸ್ ಅಂಗಡಿಗೆ ಹೋಗುವ ಅಂತ ಕರ್ಕೊಂಡು ಹೋದ್ಲು. ಅಲ್ಲಿ ಮತ್ತೆ ಅಲ್ಲೊಂದು ಅಷ್ಟು ಚೆನ್ನಾಗಿರಲ್ಲ, ಆದ್ರೂ ತಗೊಂಡು ತಗೊಳ್ಳಿ ನೋಡಿ ತಗೊಳ್ಳಿ ನೋಡಿ ಅಂತೇಳಿ ತೆಗೆಸ್ಕೊಟ್ಲು.
ಬರಲ್ಲ.
ನೋಡಿ ಅವಳೇ ಸೆಲೆಕ್ಟ್ ಮಾಡ್ತಾಳೆ, ಹುಡುಕ್ತಾಳೆ ಹುಡುಕ್ತಾಳೆ.
ಕಲರ್ ಬೇಕಾ?
ಓಪನ್ ಮಾಡಿದ್ರೆ ಏನಿಲ್ಲ ಅಲ್ಲ?
ಆಮೇಲೆ ನೋಡಿ ಇದು ಸೆಲೆಕ್ಟ್ ಮಾಡಿದೆ, ಈ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿದೆ. ಅವಳು ಚೆನ್ನಾಗಿದೆ ಅಂದಳು. ಇದು ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಅಂತೇಳಿ ತಗೋತಾ ಇದ್ದೆ. ಇದಕ್ಕೆ ಪ್ಯಾಂಟ್ ಬೇಕಿತ್ತು, ಹಾಗೆ ಸೆಲೆಕ್ಟ್ ಮಾಡ್ತಿದ್ದೆ. ಶಾಲು, ಪ್ಯಾಂಟು, ಟಾಪು ಬೇರೆ ಬೇರೆಯೇ ತಗೊಂಡಿದ್ದು. ಇದು ಸಿಕ್ತು. ಇದಾ ಜರ್ಕಿನ್ ಇದಾ?
ಹೇಳ್ಬೇಕೇನು ಮೇಡಮ್, ಜರ್ಕಿನ್ ಇದೆಯಾ?
ಯಾವಾಗ?
ಲೇಡೀಸ್ ಜರ್ಕಿನ್
ಈ ಸರಿ ಬಂದಿಲ್ಲ, ಇನ್ನು ಬರ್ಬೇಕಷ್ಟೆ.
ಬಂದಿಲ್ಲ?
ಬಂದಿಲ್ಲ.
ಹಾಂ, ಇದು ಹೊಸದಾಗಿ ಓಪನ್ ಆಗಿರೋದಾ?
ಇಲ್ಲ. ಹಾ, ಹಾಗೆ.
ಜರ್ಕಿನ್ ಅಲ್ಲ. ನೀವೊಬ್ರೇನಾ?
ಇಲ್ಲ, ಇದ್ದಾರೆ. ಊಟಕ್ಕೆ ಹೋಗಿದ್ದಾರೆ.
ಊಟಕ್ಕೆ ಹೋಗೋರಾ?
ಊಟಕ್ಕೆ ಹೋಗಿದ್ದಾರೆ ಅಂತ. ನಮ್ಮೂರಿಗೆ ಬಂದು ಇವಳು ಡ್ರೆಸ್ ಅಂಗಡಿಯಲ್ಲಿ ಏನು ಬೇಕು ತಗೋ ತಗೋ ತಗೋ.
ಇನ್ನೇನು ಬೇಡ, ಸಾಕಷ್ಟೆ.
ನಾನೇ ಹೇಳೋದು ತಗೋ ತಗೋ ತಗೋ.
ಒಂದು ರೇಟ್ ಅವೇ ಇಂಚ ಡಿಸೈನ್.
ಮಧ್ಯಾಹ್ನದ್ದು ಹೋಟ್ಲಲ್ಲಿ ಊಟ ಮಾಡಿ ಮನೆಗೆ ಬಂದ್ವಿ ನಾವು. ಅಲ್ಲೇ ಪೇಟೆಯಲ್ಲೇ ಊಟ ಮಾಡಿದ್ವಿ. ನೋಡಿ ಅಮ್ಮ ಎಲ್ಲ ಮಾತಾಡ್ತಾ ಇದ್ದರು. Thank you, thank you so much. Next ವಿಡಿಯೋದಲ್ಲಿ ಸಿಗುವ.